ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವೈನ್ಶಾಪ್ ಒಂದರಲ್ಲಿ ಸೆರೆ ಕುಡಿಯಲು ಹೋದಾಗ ಕಾಲು ಹತ್ತಿದ್ದಕ್ಕೆ ಜಗಳ ಉಂಟಾಗಿ ಕೊಲೆಯಲ್ಲಿ ಅಂತ್ಯವಾದ ಘಟನೆ ಬೀದರ್ ನಗರದ ಗಣೇಶ್ ಮೈದಾನದಲ್ಲಿರುವ ಪ್ರಕಾಶ್ ಉಳ್ಳಾಗಡ್ಡೆ ವೈನ್ ಶಾಪ್ ಬಳಿ ನವೆಂಬರ್ 29ರಂದು ರಾತ್ರಿ 9 ಗಂಟೆಗೆ ನಡೆದಿದೆ. ಈ ವೈನ್ ಶಾಪ್ಗೆ ಸೆರೆ ಕುಡಿಯಲು ಬಂದಿದ್ದ ಬೀದರ್ ನಗರದ ಹಳೆ ಆದರ್ಶ್ ಕಾಲೋನಿಯ ಅಂಬರೀಶ್ ವಿಠಲ್ ಕೋಳಿ, 28 ವರ್ಷದ ಆಟೋ ಡ್ರೈವರ್, ಇವನಿಗೆ ವಿದ್ಯಾನಗರ ಕಾಲೋನಿಯ ಇಬ್ಬರು ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುತ್ತಾರೆ. ಈ ಪ್ರಕರಣ ಬೀದರ್ ನಗರದ ನ್ಯೂ ಟೌನ್ ಪೊಲೀಸ್ ಠಾಣೆಯಲ್ಲಿ ನವೆಂಬರ್ 30ರಂದು ಪ್ರಕರಣ ದಾಖಲಾಗಿತ್ತು. ASP Mahesh Meghannanavar, ASP Chandrakant Poojary, DYSP Shivanagouda Patil ಅವರ ಮಾರ್ಗದರ್ಶನದಲ್ಲಿ ಪಿಐ ವಿಜಯಕುಮಾರ್ ರ ನೇತೃತ್ವದಲ್ಲಿ Prakash CPC 1081, Naveen HC 910, Gangadhar CPC 1953, Sudhakar CPC 2074 ತಂಡವು ಡಿಸೆಂಬರ್ 1ರಂದು ಬೆಳಗ್ಗೆ 9 ಗಂಟೆಗೆ ಬೀದರ್ ನಗರದ ವಿದ್ಯಾನಗರ ಕಾಲೋನಿ ಕ್ರಾಸ್ 5ರಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಿ ಅವರನ್ನು ನ್ಯಾಯಾಂಗಕ್ಕೆ ಒಪ್ಪಿಸುತ್ತಾರೆ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಪ್ರದೀಪ್ ಗುಂಟಿ ಅವರು ಬೀದರ್ ನಗರದ ಪೊಲೀಸ್ SP ರವರ ಕಾರ್ಯಾಲಯದ ಆವರಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕ್ಷುಲ್ಲಕ ಕಾರಣಕ್ಕೆ ಕೊಲೆಯಾಗಿರುವುದು ದೃಢಪಟ್ಟಿದ ವಿಷಯ ತಿಳಿಸಿದ ಅವರು, ಇಂತಹ ಪ್ರಕರಣಗಳಿಗೆ ವೈನ್ ಶಾಪ್ ಪಕ್ಕದಲ್ಲಿಯೇ ಒಂದು ರೂಮ್ ಮಾಡಿ ಅಲ್ಲಿ ಸರಾಯಿ ಮದ್ಯ ಕುಡಿಯಲು ಅವಕಾಶ ನೀಡುತ್ತಿರುವುದು ಅನಧಿಕೃತವಾಗಿದೆ. ಇಂಥ ಆಯಾ ವೈನ್ ಶಾಪ್ಗಳ ಪಕ್ಕದಲ್ಲಿ ರೂಮ್ ಮಾಡಿ ಸರಾಯಿ ಕುಡಿಯಲು ಅನುಕೂಲ ಮಾಡಿಕೊಡುತ್ತಿರುವ ಘಟನೆಗಳಿಗೆ ಕಡಿವಾಣ ಹಾಕಲು, ಅನಧಿಕೃತವಾಗಿ ರೂಮ್ ಪಡೆದು ಅಲ್ಲಿ ಸರಾಯಿ ಕುಡಿಯಲು ಅನುಕೂಲ ಮಾಡತಕ್ಕಂಥ ಘಟನೆಗಳಿಗೆ ಸಂಬಂಧಿಸಿದಂತೆ ಮುಂಬರುವ ತಕ್ಷಣವೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು SP Pradeep ಗುಂಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುವರು. ಅಲ್ಲದೆ ಔರಾದ್ ತಾಲೂಕಿನಲ್ಲಿ ನಡೆದ ಕೊಲೆ ಘಟನೆಗೆ ಸಂಬಂಧಿಸಿದಂತೆ ಈವರೆಗೂ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ದೊರೆತಿಲ್ಲ ಎಂದು ಅವರು ತಿಳಿಸಿದರು. ಇನ್ನು ಮುಂದೆ ವೈನ್ ಶಾಪ್ಗಳಲ್ಲಿ ಕಡ್ಡಾಯವಾಗಿ ನಿಯಮಗಳನ್ನು ಪಾಲಿಸಬೇಕು ಎಂದು ಅವರು ಮತ್ತು ರಾತ್ರಿ ಸಮಯಕ್ಕೆ ತಕ್ಕಂತೆ ಬಂದ್ ಮಾಡಬೇಕೆಂದು ಅವರು ಸೂಚನೆ ನೀಡಿದರು. ಅಲ್ಲದೆ ಬೀದರ್ ನಗರದಲ್ಲಿ ಟ್ರಾಫಿಕ್ ವ್ಯವಸ್ಥೆ, ನಾಗರಿಕರು ದಯಮಾಡಿ ಹೆಲ್ಮೆಟ್ ಧರಿಸಬೇಕು ಎಂದು ತಿಳಿಸಿದವರು, ದಿನನಿತ್ಯ 1 ಲಕ್ಷ ರೂಪಾಯಿ ಮೇಲ್ಪಟ್ಟು ದಂಡ ವಸೂಲಿಯಾಗುತ್ತಿದ್ದು, ಇದುವರೆಗೂ ನಾಗರಿಕರು ದಂಡ ಕೊಡುತ್ತಿದ್ದಾರೆ ಹೊರತಾಗಿ ಹೆಲ್ಮೆಟ್ ಧರಿಸುತ್ತಿಲ್ಲ ಎಂಬ ಮಾತನ್ನು ಅವರು ಈ ವಿಷಯ ತಿಳಿಸಿದರು.
ಅಕ್ಕಪಕ್ಕದ ಜನರನ್ನು ವಿಚಾರಿಸಿದಾಗ ನಮ್ಗೇನು ಗೊತ್ತಾಗಿದೆ ಅಂದರೆ, ಕೊಲೆ ಆದ ದಿನ ಅಂದರೆ 29 ನೈಟ್ 9 ಗಂಟೆ ಕೊಲೆ, ಸುಮಾರು ಕೊಲೆ ಆಗುವ ಟೈಮ್ಗೆ ಈ ಕೊಲೆಯಾದ ವ್ಯಕ್ತಿ ಅಂಬರೀಷ್ ಅನ್ನುವರು ಬೇರೆ ಇನ್ನೊಬ್ಬರ ಇಬ್ಬರೊಟ್ಟಿಗೆ ಹತ್ತಿರದಲ್ಲಿರುವ ಒಂದು ಸಾಯಿ ವೈನ್ಸ್ ಅಂತ ಇದು ವೈನ್ ಶಾಪ್ ಅಲ್ಲಿ ಇಬ್ಬರೊಟ್ಟಿಗೆ ಜಗಳ ತೆಗೆದು ಅವರು ಇವರು ಸ್ವಲ್ಪ ಕಿತ್ತಾಡ್ಕೊಂಡಿದ್ದಾರೆ, ಬಡದಾಟಿದ್ದಾರೆ ಅಂತ ಮಾಹಿತಿ ಬರ್ತದೆ. ಆ ಇಬ್ಬರು ಯಾರು ಅಂತ ನಾವು ವಿಚಾರಿಸಿಕೊಂಡು ತನಿಖೆಯನ್ನು ಮುಂದುವರಿಸಿಕೊಂಡು ಅಡಿಷನಲ್ SP, DYSP ಎಲ್ಲ ಒಂದು ತಂಡಗಳನ್ನು ರಚಿಸಿ ವಿತಿನ್ 24 ಅವರ್ಸ್ ನಾವು ಇಬ್ಬರು ಆರೋಪಿಗಳನ್ನು ಪತ್ತೆ ಮಾಡ್ತೇವೆ. ಅವರನ್ನು ವಿಚಾರಿಸಿದಾಗ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಆ ವೈನ್ ಶಾಪಲ್ಲಿ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ ಆಗಿರುತ್ತದೆ ಇವರಿಬ್ಬರ ಮಧ್ಯೆ. ಜಸ್ಟ್ ಇವರ ಕಾಲು ಅವ್ರಿಗೆ ಟಚ್ ಆಗಿದೆ ಅಂತ ಹೇಳಿ ಜಗಳ ಬೆಳೆದು ಬೆಳೆದು ಅದು ಈ ಕೊಲೆಗೆ ಕಾರಣವಾಗಿರ್ತದೆ ಅಂತ ನಮ್ಗೆ ಗೊತ್ತಾಗಿರ್ತದೆ. ಅದೇ ಗಣೇಶ್ ಮೈದಾನಕ್ಕೆ ಕರ್ಕೊಂಡು ಹೋಗಿ ಈ ಯುವಕನ ಮೇಲೆ ಕಲ್ಲಿಂದ ದಾಳಿ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿರ್ತದೆ. ತಕ್ಷಣ ಆ ಇಬ್ಬರನ್ನು ನಾವು ದಸ್ತಗಿರಿ ಮಾಡಿ ಜೈಲಿಗೆ ಕಳಿಸಿದ್ದೇವೆ.
ಈ ಕೊಲೆಯಾದವ್ರ ಹಿನ್ನೆಲೆ ಏನು ಸರ್? ಏನು ಮಾಡ್ತಾರೆ, ವರ್ಕ್ ಮಾಡ್ತಾ ಇದ್ರು?
ಆಟೋ ಚಾಲಕನ ಅಂತ ಗೊತ್ತಾಗಿದೆ. ಆಟೋ ಚಾಲಕ ಅಂತ ನಮಗೆ ಗೊತ್ತಾಗಿದೆ.
ಮೂಲತಃ ಎಲ್ಲ ಸರ್ ಅವರು?
ಇಲ್ಲೇ ಬೀದರ್ ಸಿಟಿಗೆ ಸೇರಿದ್ದಾರೆ.
ಇಲ್ಲ, ತೆಲಂಗಾಣ ಆಂಧ್ರದ ಮೂಲ.
ಅದು ಸುಮಾರು 20 ವರ್ಷದ ಹಿಂದೆ ಬಂದು ಸೆಟ್ಲ್ ಆಗಿದ್ದಾರೆ.
ಹಾಂ
ಬಟ್ 20 ವರ್ಷದಿಂದ ನಮ್ಮ ಬೀದರ್ ಸಿಟಿಯಲ್ಲೇ ಇರ್ತಿದ್ದಾರೆ.
ಹಾಂ.
ಇದು ಅತಿ ಹೆಚ್ಚು ಕೊಲೆಗಳು ಅಂತ ಮರ್ಡರ್ ಜಗಳ.
ವೀಕ್ ಪಾಯಿಂಟ್ ಜಾಸ್ತಿಗಳನ್ನು ಹಾಕೊಂಡು ಎಸ್ಪೆಷಲಿ ನೈಟ್ ಕರೆಕ್ಟ್ ಟೈಮಿಗೆ ಫಸ್ಟ್ ಆಫ್ ಆಲ್ ಎಲ್ಲ ವೈನ್ ಶಾಪ್ಗಳನ್ನು ಕ್ಲೋಸ್ ಆಗೋದಕ್ಕೆ ನಾವು ನೋಡ್ಕೊಂಡಿದ್ದೀವಿ.
ಸರ್, ಅಲ್ಲೇ ಕುಡಿತಾ ಇದ್ದಾರೆ ಸರ್.
ಸರ್, ಅಲ್ಲೇ ವೈನ್ಸ್ನಲ್ಲಿ ಅಲ್ಲೇ ಬಂದು ಅಲ್ಲೇ ಕುಡಿತಿದ್ದಾರೆ.
ಅಂದ್ರೆ ಅಲ್ಲೇ ರೂಮಲ್ಲಿ ಅಲ್ಲೇ ಕುಡಿತಾರೆ.
ಎಲ್ಲ ವೈನ್ಸ್ನಲ್ಲಿ, ಇದೇ ವೈನ್ಸ್ ಅಂತಿಲ್ಲ ಸರ್, ಎಲ್ಲ ವೈನ್ಸ್ನಲ್ಲಿ ಅಲ್ಲೇ ಇದೆ ಗ್ಲಾಸ್ ತೊಗೊಂಡು ಅಲ್ಲೇ ಕುಡಿತಾ ಇದ್ದಾರೆ.
ಸಿ, ಫಾರ್ ಎಕ್ಸಾಂಪಲ್ ಇದೇ ಕೇಸಲ್ಲಿ ಇದೇ ಒಂದು ಕೇಸ್ ಉದಾಹರಣೆ ಆಗಿ ತಗೊಂಡ್ರೆ ನಾವು ಇದು CL2 licence ಇದೆ. ಇದು actually MRP over the counter ಕೊಡುವುದಕ್ಕೆ ಮಾತ್ರ ಇವರಿಗೆ ಲೈಸೆನ್ಸ್ ಇದೆ. ಬಟ್ ಪಕ್ಕದ ಇನ್ನೊಂದು ಸಣ್ಣ ರೂಮ್ ತಗೊಂಡು ಇದು ಒಳಗಡೆನೆ ಕುಡಿಯೋಕ್ಕೂ ಕೂಡ ವ್ಯವಸ್ಥೆ ಅನಧಿಕೃತವಾಗಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಅವರ ಲೈಸೆನ್ಸ್ ಕ್ಯಾನ್ಸಲೇಷನ್ ನಾವು ಬರೀತಾ ಇದ್ದೇವೆ. ಅದೊಂದು ನಾವು ಇದೇ ಎಚ್ಚರಿಕೆ ಎಲ್ಲರಿಗೂ ನೀಡ್ತಾ ಇದ್ದೇವೆ.
ಸರ್, ಇದು ಒಂದೇ ಇಲ್ಲ ವೈನ್ಸ್, ಎಲ್ಲ ಕಡೆ ಹಿಂಗೆ ಇದೆ.
ನಿಮ್ಮ ಲೈಸೆನ್ಸ್ ಪ್ರಕಾರ ಬಾರ್ ಇದ್ರೆ ಬಾರ್, ಅದು ಕೂಡ ಟೈಮ್ ಪ್ರಕಾರ ಕ್ಲೋಸ್ ಆಗಬೇಕು. ಇಲ್ಲ CL2 ಇದ್ರೆ without any bar only sales over the counter ಮಾಡಬೇಕು ಅಂತ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಅದನ್ನು ಮೀರಿ ಯಾರಾದ್ರೂ ಉಲ್ಲಂಘನೆ ಮಾಡಿದ್ರೆ ಮಾತ್ರ ಪಕ್ಕ ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಅವರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ನಾವು ಬರೀತೇವೆ. ಈ ಕೇಸಲ್ಲಿ ಕೂಡ ಬರೀತಾ ಇದ್ದೇವೆ.
ಸರಿ, ಚಿಂತಾಕಿ ಠಾಣೆ ಲಿಮಿಟಲ್ಲಿ ಒಂದು ಮರ್ಡರ್ ಕೇಸ್ ಸಂಬಂಧ.
ನಂಬರ್ 49/2024 ಈ ಕೇಸ್ ಬಗ್ಗೆ ನಾನೇ ಖುದ್ದಾಗಿ ತಮ್ಮೊಟ್ಟಿಗೆ ಮಾತಾಡಬೇಕಂತಿದ್ದೇನೆ. ಇದರ ಬಗ್ಗೆ ಸಾಕಷ್ಟು ಗೊಂದಲ ಈಗಾಗಲೇ ಸೃಷ್ಟಿಯಾಗಿದೆ. ಅದಕ್ಕೆ ಸ್ಪಷ್ಟನೆ ನೀಡುವುದು ನನ್ನ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. 49/2024 Chintakki police station. Anil Rathod ಅನ್ನುವ ಒಬ್ಬ ಹುಡುಗ ಮೃತಪಟ್ಟಿರುತ್ತಾನೆ. ಸುಮಾರು ಡೇಟ್ ಈಗಾಗಲೇ 2 ತಿಂಗಳಾಗಿದೆ ಇದಾಗಿ.
ಡೇಟ್ ಇದೆ?
ಕೊಲೆ ಆಗಿದ್ದ ದಿನ
16 ನವೆಂಬರ್.
ಆ ಡೆಡ್ ಬಾಡಿ ಸಿಕ್ಕಿದ್ದು 15ನೇ ತಾರೀಕು, 15th.
November.
But 12ನೇ ತಾರೀಕನೇ ಮಿಸ್ ಆಗಿರ್ತಾನಂತ ಹೇಳಿ, ಸುಮಾರು ಆ ದಿನನೇ ಘಟನೆ ಆಗಿರ್ಬೋದು ಅಂತ ಹೇಳಿ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಡೆಡ್ ಬಾಡಿ ಸಿಕ್ಕಿದ್ದು ಮಾತ್ರ 15ನೇ ತಾರೀಕು. ಡೆಡ್ ಬಾಡಿ ಸಿಕ್ಕ ತಕ್ಷಣ ನಾವು 302 ಅಡಿಯಲ್ಲಿ ನಾವು ಎಫ್ಐಆರ್ ರಿಜಿಸ್ಟರ್ ಮಾಡ್ಕೊಂಡಿರ್ತೇವೆ. ಯಾಕಂದ್ರೆ ಫಿರ್ಯಾದಿದಾರರು ಇದೇ ರೀತಿ ಸೇಮ್ ಮೊನ್ನೆ ನೀವು ನ್ಯೂಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ ರೀತಿ ಆಗಿದೆನೋ, ಅಪರಿಚಿತರು ಯಾವುದೋ ಕಾರಣಕ್ಕಾಗಿ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅಪರಿಚಿತರಲ್ಲ, ದಯಾನಂದ್ ಹಾಗೂ ಅಂಕುಶ್ ಅಂತ ಇಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವರಿಬ್ಬರೇ ನಮ್ಮ ಮಗನಿಗೆ ಕೊಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ನಾವು ತಕ್ಷಣ ಪೋಸ್ಟ್ ಮಾರ್ಟಮ್ಗೆ ನಾವು ಬಾಡಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಬ್ರೀಮ್ಸಲ್ಲಿ ಗ್ರೂಪ್ ಆಫ್ ಡಾಕ್ಟರ್ಸ್ ವೃಂದ ಡೆಡ್ ಬಾಡಿಗೆ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿ ಫಸ್ಟ್ ಒಪಿನಿಯನ್ ನಾವು ತಗೊಂಡಿದ್ದಾಗ ಅಲ್ಲಿ "Death is due to drowning" ಅಂತ ನಮಗೆ ರಿಪೋರ್ಟ್ ಕೊಡ್ತಾರೆ. ಪ್ರೈಮರಿ ಒಪಿನಿಯನ್ ಅಲ್ಲದೆ ಫೈನಲ್ ಒಪಿನಿಯನ್ ಕೂಡ ನಮಗೆ ಕೊಡ್ತಾರೆ. ಏನಂದರೆ, "Post mortem findings are consistent with death due to drowning with presence of ethyl alcohol" ಅಂತ ನಮಗೆ ಕೊಡ್ತಾರೆ. ಅಂದರೆ ಹೆಚ್ಚಿನ ಮೊತ್ತದಲ್ಲಿ ಆಲ್ಕಹಾಲನ್ನು ಸೇವಿಸಿ ಡ್ರೌನಿಂಗ್ ಆಗಿರ್ತಾನೆ ಅಂತ ಕೊಡ್ತಾರೆ. ಆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರಿತವಾಗಿ ನಾವು ಇನ್ವೆಸ್ಟಿಗೇಷನ್ ಮುಂದುವರಿಸ್ತೇವೆ. ಹಾಗೂ ಫಿರ್ಯಾದಿದಾರರ ಕಂಪ್ಲೇಂಟ್ ಮೇರೆಗೆ, ಅವರ ದೂರಿನ ಮೇರೆಗೆ ಯಾರಾದರೂ ಐ ವಿಟ್ನೆಸಸ್ ಇದ್ದಾರಾ ಅಂತ ಕೂಡ ನಾವು ವಿಚಾರಿಸ್ತೇವೆ. ಒಂದು ದಿನ ಖುದ್ದಾಗಿ ನನ್ನ ಎದುರೇ ಫಿರ್ಯಾದಿದಾರರು ಒಬ್ಬ ಐ ವಿಟ್ನೆಸ್ ಹಾಜರುಪಡಿಸ್ತಾರೆ. ಇಂಥವನು ನೋಡಿದ್ದಾನೆ ಅಂತ ಹಾಜರುಪಡಿಸ್ತಾರೆ. ಅದೇ ಐ ವಿಟ್ನೆಸ್ಸು ಸ್ಟೇಟ್ಮೆಂಟ್ ಕೂಡ ನಾವು ಪಡೆದಿದ್ದೇವೆ. ಅದೇ ಫಿರ್ಯಾದಿದಾರರ ಎದುರನ್ನೇ ಆ ಐ ವಿಟ್ನೆಸ್ ಏನು ಹೇಳ್ತಾನಂದ್ರೆ, ಇಂಥ ಆರೋಪಿಗಳು ದಯಾನಂದ್ ಹಾಗೂ ಅಂಕುಶ್ ಬೆನ್ನತ್ತಿದ್ದು ನಿಜ. ಮೃತ ಅನಿಲ್ ರಾಥೋಡ್ ಅವರ ಹೊಲದಲ್ಲಿ ಒಂದು ಪೈಪನ್ನು ಕಳ್ಳತನ ಮಾಡ್ಕೊಂಡು ಹೋಗುವಾಗ ಆ ವ್ಯಕ್ತಿಗೆ ಬೆನ್ನತ್ತಿದ್ದು ನಿಜ. ಅನಿಲ್ ರಾಥೋಡ್ ಕೈಗೆ ಸಿಗದೇ ಇರುವುದರಿಂದ ಈ ಇಬ್ಬರು ವಾಪಸ್ ಬಂದಿದ್ದು ಕೂಡ ನಿಜ ಅಂತ ಐ ವಿಟ್ನೆಸ್ ಅವ್ರ ಮುಂದೆನೆ ಹೇಳ್ತಾರೆ. ಆದರೂ ಕೂಡ ಮತ್ತೆ ಬೇರೆ ಯಾರಾದರೂ ಈ ಆಪಾದಿತ ಫಿರ್ಯಾದಿದಾರರು ಆರೋಪಿಸಿದಂತೆ ಕೊಲೆ ಯಾರಾದರೂ ನೋಡಿದ್ದಾರಾ, ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರಾ ಅಂತ ನಾವು 2 ತಿಂಗಳಿಂದ ನಾವು ತನಿಖೆಯನ್ನು ಮುಂದುವರಿಸ್ಕೊಳ್ತಾ ಹೋಗ್ತೇವೆ. ಬಟ್ ಯಾವುದೇ ರೀತಿಯ ಈ ಘಟನೆಗಳು, ಎಲಿಜೆಡ್ಲಿ ಯಾವ ಮರ್ಡರ್ ಆಗಿದೆನೋ ಆ ಮರ್ಡರ್ಗೆ ಯಾರು ಕೂಡ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ. ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ಅಥವಾ ಪೋಸ್ಟ್ ಮಾರ್ಟಮ್ ಪ್ರಕಾರ ಕೂಡ "Death is due to drowning" ಅಂತ ಬರುತ್ತದೆ. ಆದರೂ ಕೂಡ ನಾವು ಫಿರ್ಯಾದಿದಾರರು ಪದೇ ಪದೇ ನಮಗೆ ಇದು ಕಂಪ್ಲೇಂಟ್ ಹಾಗೂ ಪದೇ ಪದೇ ನಮ್ಮ ಕಡೆ ಬರ್ತಾ ಇದರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ರಿಂದ ಪಾಲಿಗ್ರಾಫ್ ಟೆಸ್ಟ್ ಕೂಡ ನಾವು ಇಬ್ಬರ ಆರೋಪಿಗಳನ್ನು ಒಳಪಡಿಸಿದ್ದೇವೆ. ಇಬ್ಬರ ಆರೋಪಿಗಳನ್ನು ನಮ್ಮ ಕಲಬುರಗಿ RFS ಅಲ್ಲಿ ಪಾಲಿಗ್ರಾಫ್ ಟೆಸ್ಟ್ ಕೂಡ ಒಳಪಡಿಸಿದ್ದೇವೆ. ಅಂಡ್ ಪಾಲಿಗ್ರಾಫ್ ರಿಪೋರ್ಟ್ ಕೂಡ ಬಂದಿದೆ. ಆ ರಿಪೋರ್ಟಲ್ಲಿ ಕೂಡ ಇಬ್ಬರ ಆರೋಪಿಗಳು ಕೊಲೆ ಮಾಡಿದಾಗೆ ಯಾವುದೇ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ಗಳು ಏನೂ ಬಂದಿಲ್ಲ ಅಂತ ಗೊತ್ತಾಗಿದೆ. ಸೊ ಇನ್ವೆಸ್ಟಿಗೇಷನ್ ಅಂದಾಗ ನಾವು ಇದರ ಪ್ರತ್ಯಕ್ಷ ಸಾಕ್ಷಿಗಳ ಪ್ರಕಾರ, ಐ ವಿಟ್ನೆಸ್ಗಳ ಪ್ರಕಾರ ಅಥವಾ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ನಾವು ಮಾಡಬೇಕಾಗ್ತದೆ. ಸದ್ಯಕ್ಕೆ ತನಿಖೆ ಈ ಹಂತದಲ್ಲಿದೆ. ಇಲ್ಲಿವರೆಗೂ ಆರೋಪಿಗಳ ವಿರುದ್ಧ ಯಾವುದೇ ರೀತಿಯ ಪ್ರತ್ಯಕ್ಷ ಸಾಕ್ಷಿಗಳಾಗಲಿ ಅಥವಾ ಯಾವುದೇ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ ಆಗಲಿ ಸಿಗದೇ ಇರುವುದರಿಂದ ಅವರನ್ನು ನಾವು ಇಲ್ಲಿವರೆಗೂ ಅರೆಸ್ಟ್ ಮಾಡಿಲ್ಲ. ಅಂಡ್ ಇಬ್ಬರು ಆರೋಪಿಗಳು ನಮಗೆ ಯಾವತ್ತು ನಾವು 41A notice ಕೊಟ್ಟರು ಸಹ ಬಂದು ಹಾಜರಾಗಿ ಇನ್ವೆಸ್ಟಿಗೇಷನ್ ಕೋಆಪರೇಟ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿವರೆಗೂ ದಸ್ತಗಿರಿ ಮಾಡಿಲ್ಲ. ಅತಿ ಶೀಘ್ರದಲ್ಲೇ ನಾವು ಇದನ್ನ ಫೈನಲ್ ರಿಪೋರ್ಟ್ ಹಾಕ್ತೇವೆ ನಾವು. ಸೊ ಫೈನಲ್ ರಿಪೋರ್ಟ್ ಬಗ್ಗೆ ಯಾವುದಾದರೂ ಆಕ್ಷೇಪಣೆ ಇದ್ದಲ್ಲಿ ಫಿರ್ಯಾದಿದಾರರು ಮುಂದಿನ ಕ್ರಮ ಅವರ ಕೋರ್ಟ್ಗಾಗಲಿ ನಮ್ಮ ಮೇಲಧಿಕಾರಿಗಳಿಗಾಗಲಿ ಹೋಗುವುದನ್ನು ನಾನು ಸ್ವಾಗತಿಸ್ತೇನೆ. 10ನೇ ತಾರೀಕು, 11ನೇ ತಾರೀಕು, 13ನೇ ತಾರೀಕು, 14ನೇ ತಾರೀಕು, 15ನೇ ತಾರೀಕು 5 ದಿನದ ಫುಟೇಜನ್ನು ನಾನು ತರಿಸಿ ನಮ್ಮ ಬೀದರ್ ಹೆಡ್ ಕ್ವಾರ್ಟರ್ಸ್ ಇರುವ ಸೋಷಿಯಲ್ ಮೀಡಿಯಾ ಕಂಟ್ರೋಲ್ ರೂಮಲ್ಲಿ ಅದನ್ನು ನಾವು ಪರೀಕ್ಷೆಗೆ ಒಳಪಡಿಸಿದ್ದೇವೆ. ನಮ್ಮ ಸಿಬ್ಬಂದಿಗಳು 2 ದಿನ ಫುಲ್ ಫುಟೇಜನ್ನು ವೀಕ್ಷಿಸಿದ್ದಾರೆ, ಯಾವುದಾದ್ರೂ ಸುಳಿವು ಸಿಗ್ತದ ಅಂತ ವೀಕ್ಷಿಸಿದ್ದಾರೆ. ಅಲ್ಲದೆ ನಾವು ಫಿರ್ಯಾದಿದಾರರು ಕೂಡ ಕರೆದು ನಾವೆಲ್ಲ ನೋಡಿದ್ದೇವೆ, ನಮ್ಮೊಟ್ಟಿಗೆ ನೀವು ಕುಳಿತುಕೊಂಡು CCTVಯನ್ನು ದಯವಿಟ್ಟು ವೀಕ್ಷಿಸಿ, ನಿಮಗೇನಾದರೂ ಸುಳಿವು ಸಿಕ್ಕರೆ ನಮ್ಮ ಗಮನಕ್ಕೆ ತರಬಹುದಂತ ಹೇಳಿ ಅವರ ಸಮಕ್ಷದಲ್ಲಿ ನಾವು CCTV ಫೋಟೋವನ್ನು ಪರೀಕ್ಷೆ ಮಾಡಲಾಗಿದೆ. ಬಟ್ ಅದರಲ್ಲಿ ಕೂಡ ಯಾವುದೇ ರೀತಿಯ ಸುಳಿವಾಗಲಿ ಕೊಲೆಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯ ಎವಿಡೆನ್ಸ್ ಸಿಕ್ಕಿರಲಿಲ್ಲ. ನಿಮ್ಮ ಸಮಕ್ಷದಲ್ಲಿ ನಾನು ಇನ್ನೊಂದು ವಿಷಯವನ್ನು ಕೂಡ ವ್ಯಕ್ತಪಡಿಸಬೇಕಂತ ಇವತ್ತು ಬಂದಿದ್ದೆ. ಒಂದು ಟ್ರಾಫಿಕ್ ವಿಷಯ. ನಾವು ಒಂದು 2 ತಿಂಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಮೊತ್ತದಲ್ಲಿ ಟ್ರಾಫಿಕ್ ಫೈನನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ. ಒಂದು ದಿನಕ್ಕೆ ಸುಮಾರು 1 ಲಕ್ಷದ ಮೇಲೆ ನಾವು ಪ್ರತಿದಿನ ಇಡೀ ಬೀದರ್ ಜಿಲ್ಲಾದ್ಯಂತ ನೀವು ನೋಡಿದರೆ 1 ಲಕ್ಷದ ಮೇಲೆ ನಾವು ಟ್ರಾಫಿಕ್ ಫೈನನ್ನು ಕಲೆಕ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಜನರ ಮೇಲೆ ಹೆಚ್ಚಿನ ಟ್ರಾಫಿಕ್ ಫೈನ್ ಹಾಕಿ ಕಲೆಕ್ಟ್ ಮಾಡಿಕೊಂಡು ಇದು ಮಾಡಬೇಕಂತ ನಮ್ಮ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ಏನಂದರೆ ಜಾಸ್ತಿ ಫೈನ್ ಹಾಕ್ಕೊಂತ ಹೋದರೆ ಜನರು ಅಟ್ಲೀಸ್ಟ್ ಆವಾಗ ಎಚ್ಚೆತ್ತುಕೊಂಡು ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡ್ತಾರೆ ಅನ್ನುವ ನಿಟ್ಟಿನಲ್ಲಿ ನಾವು ಮಾಡ್ಕೊಳ್ತಾ ಬಂದಿದ್ದೇವೆ 2 ತಿಂಗಳಿಂದ. ಆದರೂ ಸಹ ಇನ್ನೂ ಕೂಡ without helmet and triple riding ಮಾಡ್ತಾ ಇದ್ದಾರೆ ಜನರು. ಸೊ ನಿಮ್ಮ ಮುಖಾಂತರ ನಾನು ಜನರಿಗೆ ಬೇಡ್ಕೊಳ್ತಾ ಇದ್ದೇನೆ, ಇವತ್ತಿನಿಂದ ಇನ್ನೂ ನಾವು ಬಹಳ ಶಿಸ್ತಿನಿಂದ ಮುಲಾಜಿಲ್ಲದೆ ಟ್ರಾಫಿಕ್ ರೂಲ್ಸನ್ನು ಎನ್ಫೋರ್ಸ್ ಮಾಡ್ತೇವೆ. ಪತ್ರಿಕಾ ಮುಖಾಂತರ, ಮಾಧ್ಯಮದವರ ಮುಖಾಂತರ ನಾನು ಮತ್ತೆ ಕೇಳ್ಕೊಳ್ತಾ ಇದ್ದೇನೆ, ದಯವಿಟ್ಟು ನೀವು ಕೂಡ ಅರಿವು ಮೂಡಿಸಿ. ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಲೇಬೇಕು, ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಲೇಬೇಕು. ಟ್ರಿಪಲ್ ರೈಡಿಂಗ್ ಮಾಡಬಾರದು. ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಲೇಬೇಕು. ಸಿಟಿ ಆಗಲಿ, not only Bidar city, Basava Kalyan ಆಗಲಿ, ಹುಮ್ನಾಬಾದ್ ಆಗಲಿ, ಬಾಲ್ಕಿಯಲ್ಲಾಗಲಿ, ಎಲ್ಲಾದ್ರೂ ಸಹ ದಯವಿಟ್ಟು ಬೀದರ್ ಜಿಲ್ಲೆಯಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ವಾಹನವನ್ನು ಚಲಾಯಿಸಿ, ಬೈಕನ್ನು ಚಲಾಯಿಸಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. ಅಲ್ಲದೆ ಕೆಲವರು ಶಾಸಕರು ಕೂಡ ನಮಗೆ ಒಂದು ಸೂಚನೆ ನೀಡಿದ್ದಾರೆ. ಅವರ ಕಡೆಯಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಖರೀದಿ ಮಾಡಿಸಿ, ಫೈನ್ ಹಾಕೊಳ್ತಾ ಹೋದರೆ ಅವರಲ್ಲಿ ಯಾವುದೇ ರೀತಿಯ ಬದಲಾವಣೆ ಬರಲ್ಲ. ಸಾರ್ವಜನಿಕರನ್ನು ಸ್ಟಾಪ್ ಮಾಡಿ ಹೆಲ್ಮೆಟ್ ಇಲ್ಲದೇ ಇದ್ದಲ್ಲಿ ಅಲ್ಲೇ ಹೆಲ್ಮೆಟ್ ಖರೀದಿ ಮಾಡಿಸಿ, ಅವರಿಗೆ ಹೆಲ್ಮೆಟನ್ನು ಅಳವಡಿಸಿ ರೂಢಿ ಮಾಡಿಸಿ ಅಂತ ಕೂಡ ಹೇಳಿದ್ದಾರೆ. ಇದನ್ನು ಕೂಡ ನಾವು ಜಾರಿಗೊಳಿಸ್ತೇವೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.